Venkatesh Prasad ಅಂತ ದಿಗ್ಗಜರು, ಕಲ್ಪನಾ ವೆಂಕಟಾಚಾರ್ ಅವರು, ಸುಜಿತ್ ಸೋಮಸುಂದರ್ ಅವರು, ಅವಿನಾಶ್ ವೈದ್ಯ ಅವರು ನಮ್ಮ ತಂಡದಲ್ಲಿದ್ದಾರೆ. ಸೊ ಇದೊಂದು ತಂಡ ಹೆಂಗಿದೆ ಅಂದರೆ, ನಮ್ಮ ಕ್ರಿಕೆಟರ್ಸ್ ಆಗ್ಬೋದು, ಆಡಳಿತದಲ್ಲಿ ಅನುಭವ ಇರುವಂಥವ್ರು ಎಲ್ಲರೂ ಸೇರಿ ಇದೊಂದು ತಂಡ ಮಾಡಿದ್ದೀವಿ. ಸೊ ಇವರ ನೇತೃತ್ವದಲ್ಲಿ ಯಾವುದೇ ರೀತಿ ಕ್ರಿಕೆಟ್ಗೆ ಯಾವುದು ತಪ್ಪಾಗಲ್ಲ ಅಂತ ನಮ್ಮ ಅವ್ರಿರೋ ಅನುಭವದಲ್ಲಿ ಕ್ರಿಕೆಟಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಾಲ್ವ್ ಮಾಡಿ Cricket ಮುಂದಕ್ಕೆ ತಗೊಂಡೋದ್ರ ಬಗ್ಗೆ ಎರಡನೇ ಪ್ರಶ್ನೆ ಇರೋದಿಲ್ಲ. ಈ ಕಾಲ್ತುಳಿತ ಪ್ರಕರಣದಲ್ಲಿ ನಿಮಗೆಲ್ಲ ಗೊತ್ತಿರಂಗೆ ಹನ್ನೊಂದು ಜನ ಅಮಾಯಕರು ಸಾವನ್ನು ಹೊಂದಿದ್ದಾರೆ. ಈ ಕಾಲ್ತುಳಿತ ಪ್ರ ಪ್ರಕರಣ ಆದಮೇಲೆ ನೈತಿಕ ಹೊಣೆ ಹೊತ್ತು ಕಾರ್ಯದರ್ಶಿ ಮತ್ತು ಖಜಾಂಚಿಗಳು ರಾಜೀನಾಮೆ ಸಲ್ಲಿಸಿದ್ರು. ಏನು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆ ಕೊಟ್ಟಿದ್ರು, ಈಗ ಮತ್ತೆ ಹೆಂಗೆ ಚುನಾವಣೆಗೆ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ ನನಗೆ ಅರ್ಥನೇ ಆಗ್ತಾ ಇಲ್ಲ. ನೈತಿಕ ಹೊಣೆ ಹೊತ್ತವರು ನೈತಿಕವಾಗಿ ಏನಾಗಿದೆ ನಾಲ್ಕು ನಾಲ್ಕೈದು ತಿಂಗಳಲ್ಲಿ? ನೈತಿಕವಾಗಿ ನೀವು ನೋಡಿದ್ರೆ ಅವರು ರಾಜೀನಾಮೆ ಕೊಟ್ಟಾಗ ಇನ್ನೂ ಕುನ್ನಾ ರಿಪೋರ್ಟ್ ಬಂದಿರಲಿಲ್ಲ, ಎಫ್ ಐ ಆರ್ ಫೈಲ್ ಆಗಿರಲಿಲ್ಲ, ಇನ್ನು C I D investigation complete ಆಗಿಲ್ಲ. ಕುನ್ನಾ ರಿಪೋರ್ಟ್ ಸ್ಕ್ವೇರ್ ಆಗಿ ಹೇಳಿದ್ದಾರೆ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ. ಎಫ್ ಐ ಆರ್ ಅಲ್ಲಿ K S C administrative committee ಅವರೇ ಕಾರಣಕರ್ತರು ಅಂತ ಮಾಡಿದ್ದಾರೆ. ಈ ಒಂದು ಇರುವಾಗ ಯಾವ ನೈತಿಕ ಹೊಣೆ ಅಂತೂ ಹಳೆ ಕಮಿಟಿಯಲ್ಲಿದ್ದಂಥ ನಾಲ್ಕು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನಮ್ಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ನಾವು ಕೇಳೋದಷ್ಟೇನೆ, ನಮ್ಮ ಎಲ್ಲ ಸದಸ್ಯರುಗಳಿಗೆ ಈ ಕಾಲ್ತುಳಿತ ಪ್ರಕರಣದಲ್ಲಿ ಯಾರ್ಯಾರು ಇದ್ರು ಹಳೆ ಕಮಿಟಿನಲ್ಲಿ, ನಮ್ಮಲ್ಲೂ ಇಬ್ಬರು ಮೂವರು ನಮ್ಮವರು ಇದ್ದಾರೆ, ಅವರು ಸಮರ್ಥರಿದ್ದಾರೆ, ಅವ್ರಿಗಿನ್ನ ಅನುಭವ ಇರೋರು ಇದ್ದಾರೆ, ವೃತ್ತಿನಲ್ಲಿ ಎಜುಕೇಟ್ ಆಗಿರೋರು ಇದ್ದಾರೆ. ಆದ್ರೂ ಒಂದು ಮಾರಲ್ ಗ್ರೌಂಡ್ಸಲ್ಲಿ ಕೈ ಬಿಟ್ಟಿದ್ದೀವಿ. ನೈತಿಕ ಹೊಣೆ ಮೇಲೆ ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ನಮ್ದು ಇನ್ನೊಂದ್ಸತಿ ಕಳಕಳಿ ಪ್ರಾರ್ಥನೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಹಳೆ ಕಮಿಟಿನಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಕಮಿಟಿನಲ್ಲಿದ್ದವರು ಈ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಯಾವುದಕ್ಕೆ ನೈತಿಕ ಹಕ್ಕಿಲ್ಲ ಅವ್ರಿಗೆ. ಅವ್ರು ಮಾಡಿದ್ರು ನಮ್ಮ ಸದಸ್ಯರು ಯಾವುದೇ ಕಾರಣಕ್ಕೂ ಅವ್ರಿಗೆ ವೋಟ್ ಮಾಡಂಗಿಲ್ಲ. ಸೊ
ನೈತಿಕತೆಯನ್ನು ನಾಲ್ಕು ತಿಂಗಳಿಗೆ ಮಾತ್ರ ಸೀಮಿತ ನಾನು ಪ್ರಶ್ನೆ ಬರ್ತಾ ಇದೆ.
ಇವು ನೈತಿಕತೆಯಲ್ಲಿ ಏನೂ ಆಗೇ ಇಲ್ಲ ಸರ್. ನೈತಿಕತೆ ಗೊತ್ತಿರೋರು ವೆಯ್ಟ್ ಮಾಡ್ಬೇಕು ತಾನೆ, ಇನ್ವೆಸ್ಟಿಗೇಷನ್ ಆಗಬೇಕು, ಕಂಪ್ಲೀಟ್ ಆಗಬೇಕು, ಯಾರು ಹೊಣೆಗಾರಿಕೆ ಅಂತ ಆಗಬೇಕು. ನೈ ಕುನ್ನಾ ರಿಪೋರ್ಟಲ್ಲಿ ಆಲ್ರೆಡಿ ಯಾರು ಹೊಣೆಗಾರಿಕೆ ಅಂತ ಆಲ್ರೆಡಿ ಅಂಥದ್ದು ಇಟ್ಕೊಂಡು ತಿರ್ಗಾ ನೈತಿಕ ಹೊಣೆನಲ್ಲಿ ರಾಜೀನಾಮೆ ಕೊಟ್ಟವ್ರಿಗೆ ಮತ್ತೆ ಸ್ಪರ್ಧೆ ಮಾಡ್ತಾ ಇರೋದು ಯಾವ ರೀತಿ ನೈತಿಕ ಹೊಣೆ ನೀವು ಹೇಳಿ?
ಏನು ಅಂತಂದರೆ ಈಗ ಕ ಬೆಂಗಳೂರಿನವರ ಫ್ಯಾನ್ಸ್ ಎಷ್ಟು ಕ್ರಿಕೆಟ್ಗೆ ಎಂಜಾಯ್ ಮಾಡ್ತಾಯಿದ್ರು, ಕ್ರಿಕೆಟ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು, ಸಪೋರ್ಟ್ ಮಾಡಿದ್ರು. ಆರ್ ಸಿ ಬಿ ಗೆದ್ದು ಗೆದ್ದ ಮೇಲಂತೂ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಅವರ ಎಕ್ಸ್ಪೀರಿಯನ್ಸ್ಗೆ ನಾವು ಗ್ರೌಂಡೇ ಇಲ್ಲ, ಇವಾಗ ಸ್ಟೇಡಿಯಂ ಕಳ್ಕೊಂಬಿಟ್ಟಿದ್ದೀವಿ. Venkatesh Prasad ಅವ್ರು ಹೇಳಿದ ಹಾಗೆ ನಾವು ಅದು ಆರ್ ಸಿ ಬಿ ಫ್ರಾಂಚೈಸಿ ಬೇರೆ ಪುಣೆಗೋ ಎಲ್ಲಿಗೋ ಶಿಫ್ಟ್ ಆಗುತ್ತೆ ಅನ್ನೋದೊಂದು ಮಾಹಿತಿ ಬಂದಿದೆ. ಸೊ ಅದರಿಂದ ಫ್ಯಾನ್ಸ್ಗೆ ಎಷ್ಟು ದುಃಖ ಆಗಿರಬೇಕು. ಆ್ಯಂಡ್ ಇಂಥ ಒಂದು ಬೆಂಗಳೂರು ಅಂತ ಒಂದು ವೆನ್ಯೂ, ಹಿಸ್ಟಾರಿಕ್ ವೆನ್ಯೂ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ತುಂಬಾ ಫೇಮಸ್ಸು. ಆ ಗ್ರೌಂಡು ನಾವು ಅದನ್ನು ತಿರ್ಗಾ ವಾಪಸ್ ತೊಗೊಂಡು ಬರಬೇಕು. ಅದಕ್ಕೆ ಏನು ಬೇಕೋ ಅದನ್ನು ಮಾಡಲೇಬೇಕಾಗತ್ತೆ, ಮಾಡ್ಬೋದು. ಅದು ಸೇಫ್ಟಿ ಆಡಿಟ್ಸ್ ಎಲ್ಲ ಆಗಿರುತ್ತೆ, ರೆಕಮೆಂಡೇಷನ್ ಆಗಿದೆ, ಈ ಥರ ಸ್ಟೇಡಿಯಮ್ ಈ ಥರ ಮೇಂಟೈನ್ ಮಾಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ಬೋದು. ಅದು ಅದು ಆಲ್ರೆಡಿ ರೆಕಮೆಂಡೇಷನ್ಸ್ ಇದೆ, ಒಂದೂ ಅದನ್ನು ಇವರು ಶುರುನೂ ಮಾಡಿಲ್ಲ. ಸೊ ಅದನ್ನು ಸುಮಾರು ಅದು ಚಾಲೆಂಜಸ್ ಇದೆ.
ಅದನ್ನು ತಿರ್ಗಾ ರೀಬಿಲ್ಡ್ ಮಾಡಬೇಕಾಗತ್ತೆ. ತಿರ್ಗಾ ನಮ್ಮ ಫ್ಯಾನ್ಸ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಅದು ಮಾಡ್ಬೋದು.
Venkatesh Prasad ಅಂತ ದಿಗ್ಗಜರು, ಕಲ್ಪನಾ ವೆಂಕಟಾಚಾರ್ ಅವರು, ಸುಜಿತ್ ಸೋಮ್ ಸುಂದರ್ ಅವರು, ಅವಿನಾಶ್ ವೈದ್ಯ ಅವರು ನಮ್ಮ ತಂಡದಲ್ಲಿದ್ದಾರೆ. ಸೊ ಇದೊಂದು ತಂಡ ಹೆಂಗಿದೆ ಅಂದರೆ, ನಮ್ಮ ಕ್ರಿಕೆಟರ್ಸ್ ಆಗ್ಬೋದು, ಆಡಳಿತದಲ್ಲಿ ಅನುಭವ ಇರುವಂಥವ್ರು ಎಲ್ಲರೂ ಸೇರಿ ಇದೊಂದು ತಂಡ ಮಾಡಿದ್ದೀವಿ. ಸೊ ಇವರ ನೇತೃತ್ವದಲ್ಲಿ ಯಾವುದೇ ರೀತಿ ಕ್ರಿಕೆಟ್ಗೆ ಯಾವುದು ತಪ್ಪಾಗಲ್ಲ ಅಂತ ನಮ್ಮ ಅವ್ರಿರೋ ಅನುಭವದಲ್ಲಿ ಕ್ರಿಕೆಟಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಾಲ್ವ್ ಮಾಡಿ Cricket ಮುಂದಕ್ಕೆ ತಗೊಂಡೋದ್ರ ಬಗ್ಗೆ ಎರಡನೇ ಪ್ರಶ್ನೆ ಇರೋದಿಲ್ಲ. ಈ ಕಾಲ್ತುಳಿತ ಪ್ರಕರಣದಲ್ಲಿ ನಿಮಗೆಲ್ಲ ಗೊತ್ತಿರಂಗೆ ಹನ್ನೊಂದು ಜನ ಅಮಾಯಕರು ಸಾವನ್ನು ಹೊಂದಿದ್ದಾರೆ. ಈ ಕಾಲ್ತುಳಿತ ಪ್ರ ಪ್ರಕರಣ ಆದಮೇಲೆ ನೈತಿಕ ಹೊಣೆ ಹೊತ್ತು ಕಾರ್ಯದರ್ಶಿ ಮತ್ತು ಖಜಾಂಚಿಗಳು ರಾಜೀನಾಮೆ ಸಲ್ಲಿಸಿದ್ರು. ಏನು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆ ಕೊಟ್ಟಿದ್ರು, ಈಗ ಮತ್ತೆ ಹೆಂಗೆ ಚುನಾವಣೆಗೆ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ನೈತಿಕ ಹೊಣೆ ಹೊತ್ತವರು ನೈತಿಕವಾಗಿ ಏನಾಗಿದೆ ನಾಲ್ಕು ನಾಲ್ಕೈದು ತಿಂಗಳಲ್ಲಿ? ನೈತಿಕವಾಗಿ ನೀವು ನೋಡಿದ್ರೆ ಅವರು ರಾಜೀನಾಮೆ ಕೊಟ್ಟಾಗ ಇನ್ನೂ ಕುನ್ನಾ ರಿಪೋರ್ಟ್ ಬಂದಿರಲಿಲ್ಲ, ಎಫ್ ಐ ಆರ್ ಫೈಲ್ ಆಗಿರಲಿಲ್ಲ, ಇನ್ನು C I D investigation complete ಆಗಿಲ್ಲ. ಕುನ್ನಾ ರಿಪೋರ್ಟ್ ಸ್ಕ್ವೇರ್ ಆಗಿ ಹೇಳಿದ್ದಾರೆ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ. ಎಫ್ ಐ ಆರ್ ಅಲ್ಲಿ K S C administrative committee ಅವರೇ ಕಾರಣಕರ್ತರು ಅಂತ ಮಾಡಿದ್ದಾರೆ. ಈ ಒಂದು ಇರುವಾಗ ಯಾವ ನೈತಿಕ ಹೊಣೆ ಎತ್ತು ಹಳೆ ಕಮಿಟಿಯಲ್ಲಿದ್ದಂಥ ನಾಲ್ಕು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನಮ್ಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ನಾವು ಕೇಳೋದು ಅಷ್ಟೇನೆ, ನಮ್ಮ ಎಲ್ಲ ಸದಸ್ಯರುಗಳಿಗೆ ಈ ಕಾಲ್ತುಳಿತ ಪ್ರಕರಣದಲ್ಲಿ ಯಾರ್ಯಾರು ಇದ್ರು ಹಳೆ ಕಮಿಟಿನಲ್ಲಿ, ನಮ್ಮಲ್ಲೂ ಇಬ್ಬರು ಮೂವರು ನಮ್ಮವರು ಇದ್ದಾರೆ, ಅವರು ಸಮರ್ಥರಿದ್ದಾರೆ, ಅವ್ರಿಗಿನ್ನ ಅನುಭವ ಇರೋರು ಇದ್ದಾರೆ, ವೃತ್ತಿನಲ್ಲಿ ಎಜುಕೇಟ್ ಆಗಿರೋರು ಇದ್ದಾರೆ. ಆದ್ರೂ ಒಂದು ಮಾರಲ್ ಗ್ರೌಂಡ್ಸ್ ಅಲ್ಲಿ ಕೈ ಬಿಟ್ಟಿದ್ದೀವಿ. ನೈತಿಕ ಹೊಣೆ ಮೇಲೆ ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ನಮ್ದು ಇನ್ನೊಂದ್ಸತಿ ಕಳಕಳಿ ಪ್ರಾರ್ಥನೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಹಳೆ ಕಮಿಟಿನಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಕಮಿಟಿನಲ್ಲಿದ್ದವರು ಈ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಯಾವುದಕ್ಕೆ ನೈತಿಕ ಹಕ್ಕಿಲ್ಲ ಅವ್ರಿಗೆ. ಅವ್ರು ಮಾಡಿದ್ರು ನಮ್ಮ ಸದಸ್ಯರು ಯಾವುದೇ ಕಾರಣಕ್ಕೂ ಅವ್ರಿಗೆ ವೋಟ್ ಮಾಡಂಗಿಲ್ಲ. ಸೊ
ನೈತಿಕತೆಯನ್ನು ನಾಲ್ಕು ತಿಂಗಳಿಗೆ ಮಾತ್ರ ಸೀಮಿತ ಅನ್ನೋ ಪ್ರಶ್ನೆ ಬರ್ತಾ ಇದೆ.
ಇವು ನೈತಿಕತೆಯಲ್ಲಿ ಏನೂ ಆಗೇ ಇಲ್ಲ ಸರ್. ನೈತಿಕತೆ ಗೊತ್ತಿರೋರು ವೆಯ್ಟ್ ಮಾಡ್ಬೇಕು ತಾನೆ, ಇನ್ವೆಸ್ಟಿಗೇಷನ್ ಆಗಬೇಕು, ಕಂಪ್ಲೀಟ್ ಆಗಬೇಕು, ಯಾರು ಹೊಣೆಗಾರಿಕೆ ಅಂತ ಆಗಬೇಕು. ಕುನ್ನಾ ರಿಪೋರ್ಟಲ್ಲಿ ಆಲ್ರೆಡಿ ಯಾರು ಹೊಣೆಗಾರಿಕೆ ಅಂತ ಆಲ್ರೆಡಿ ಅಂಥದ್ದು ಇಟ್ಕೊಂಡು ತಿರ್ಗಾ ನೈತಿಕ ಹೊಣೆನಲ್ಲಿ ರಾಜೀನಾಮೆ ಕೊಟ್ಟವ್ರಿಗೆ ಮತ್ತೆ ಸ್ಪರ್ಧೆ ಮಾಡ್ತಾ ಇರೋದು ಯಾವ ರೀತಿ ನೈತಿಕ ಹೊಣೆ ನೀವು ಹೇಳಿ?
ಏನು ಅಂತಂದರೆ, ಈಗ ಕ ಬೆಂಗಳೂರಿನವರ ಫ್ಯಾನ್ಸ್ ಎಷ್ಟು ಕ್ರಿಕೆಟ್ಗೆ ಎಂಜಾಯ್ ಮಾಡ್ತಾಯಿದ್ರು, ಕ್ರಿಕೆಟ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು, ಸಪೋರ್ಟ್ ಮಾಡಿದ್ರು. ಆರ್ ಸಿ ಬಿ ಗೆದ್ದು ಗೆದ್ದ ಮೇಲಂತೂ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಅವರ ಎಕ್ಸ್ಪೀರಿಯನ್ಸ್ಗೆ ನಾವು ಗ್ರೌಂಡೇ ಇಲ್ಲ, ಇವಾಗ ಸ್ಟೇಡಿಯಂ ಕಳ್ಕೊಂಬಿಟ್ಟಿದ್ದೀವಿ. Venkatesh Prasad ಅವ್ರು ಹೇಳಿದ ಹಾಗೆ ನಾವು ಅದು ಆರ್ ಸಿ ಬಿ ಫ್ರಾಂಚೈಸಿ ಬೇರೆ ಪುಣೆಗೋ ಎಲ್ಲಿಗೋ ಶಿಫ್ಟ್ ಆಗುತ್ತೆ ಅನ್ನೋದೊಂದು ಮಾಹಿತಿ ಬಂದಿದೆ. ಸೊ ಅದರಿಂದ ಫ್ಯಾನ್ಸ್ಗೆ ಎಷ್ಟು ದುಃಖ ಆಗಿರಬೇಕು. ಆ್ಯಂಡ್ ಇಂಥ ಒಂದು ಬೆಂಗಳೂರು ಅಂತ ಒಂದು ವೆನ್ಯೂ, ಹಿಸ್ಟಾರಿಕ್ ವೆನ್ಯೂ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ತುಂಬಾ ಫೇಮಸ್. ಆ ಗ್ರೌಂಡು ನಾವು ಅದನ್ನು ತಿರ್ಗಾ ವಾಪಸ್ ತೊಗೊಂಡು ಬರಬೇಕು. ಅದಕ್ಕೆ ಏನು ಬೇಕೋ ಅದನ್ನು ಮಾಡಲೇಬೇಕಾಗತ್ತೆ, ಮಾಡ್ಬೋದು. ಅದು ಸೇಫ್ಟಿ ಆಡಿಟ್ಸ್ ಎಲ್ಲ ಆಗಿರುತ್ತೆ, ರೆಕಮೆಂಡೇಷನ್ ಆಗಿದೆ, ಈ ಥರ ಸ್ಟೇಡಿಯಂ ಈ ಥರ ಮೇಂಟೈನ್ ಮಾಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ಬೋದು. ಅದು ಅದು ಆಲ್ರೆಡಿ ರೆಕಮೆಂಡೇಷನ್ಸ್ ಇದೆ, ಒಂದೂ ಅದನ್ನು ಇವರು ಶುರುನೂ ಮಾಡಿಲ್ಲ. ಸೊ ಅದನ್ನು ಸುಮಾರು ಅದು ಚಾಲೆಂಜಸ್ ಇದೆ, ಅದನ್ನು ತಿರ್ಗಾ ರೀಬಿಲ್ಡ್ ಮಾಡಬೇಕಾಗತ್ತೆ. ತಿರ್ಗಾ ನಮ್ಮ ಫ್ಯಾನ್ಸ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರಬೇಕು ಅನ್ನೋದೇ ನಮ್ಮ ಒಂದು ಗುರಿ, ಅದು ಮಾಡ್ಬೋದು.
Venkatesh Prasad ಅಂತ ದಿಗ್ಗಜರು, ಕಲ್ಪನಾ ವೆಂಕಟಾಚಾರ್ ಅವರು, ಸುಜಿತ್ ಸೋಮ್ ಸುಂದರ್ ಅವರು, ಅವಿನಾಶ್ ವೈದ್ಯ ಅವರು ನಮ್ಮ ತಂಡದಲ್ಲಿದ್ದಾರೆ. ಸೊ ಇದೊಂದು ತಂಡ ಹೆಂಗಿದೆ ಅಂದರೆ, ನಮ್ಮ ಕ್ರಿಕೆಟರ್ಸ್ ಆಗ್ಬೋದು, ಆಡಳಿತದಲ್ಲಿ ಅನುಭವ ಇರುವಂಥವ್ರು ಎಲ್ಲರೂ ಸೇರಿ ಇದೊಂದು ತಂಡ ಮಾಡಿದ್ದೀವಿ. ಸೊ ಇವರ ನೇತೃತ್ವದಲ್ಲಿ ಯಾವುದೇ ರೀತಿ ಕ್ರಿಕೆಟ್ಗೆ ಯಾವುದು ತಪ್ಪಾಗಲ್ಲ ಅಂತ ನಮ್ಮ ಅವ್ರಿರೋ ಅನುಭವದಲ್ಲಿ ಕ್ರಿಕೆಟಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಾಲ್ವ್ ಮಾಡಿ Cricket ಮುಂದಕ್ಕೆ ತಗೊಂಡೋದ್ರ ಬಗ್ಗೆ ಎರಡನೇ ಪ್ರಶ್ನೆ ಇರೋದಿಲ್ಲ. ಈ ಕಾಲ್ತುಳಿತ ಪ್ರಕರಣದಲ್ಲಿ ನಿಮಗೆಲ್ಲ ಗೊತ್ತಿರಂಗೆ ಹನ್ನೊಂದು ಜನ ಅಮಾಯಕರು ಸಾವನ್ನು ಹೊಂದಿದ್ದಾರೆ. ಈ ಕಾಲ್ತುಳಿತ ಪ್ರ ಪ್ರಕರಣ ಆದಮೇಲೆ ನೈತಿಕ ಹೊಣೆ ಹೊತ್ತು ಕಾರ್ಯದರ್ಶಿ ಮತ್ತು ಖಜಾಂಜಿಗಳು ರಾಜೀನಾಮೆ ಸಲ್ಲಿಸಿದ್ರು. ಏನು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆ ಕೊಟ್ಟಿದ್ರು, ಈಗ ಮತ್ತೆ ಹೆಂಗೆ ಚುನಾವಣೆಗೆ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ನೈತಿಕ ಹೊಣೆ ಹೊತ್ತವರು ನೈತಿಕವಾಗಿ ಏನಾಗಿದೆ ನಾಲ್ಕು ನಾಲ್ಕೈದು ತಿಂಗಳಲ್ಲಿ? ನೈತಿಕವಾಗಿ ನೀವು ನೋಡಿದ್ರೆ ಅವರು ರಾಜೀನಾಮೆ ಕೊಟ್ಟಾಗ ಇನ್ನೂ ಕುನ್ನಾ ರಿಪೋರ್ಟ್ ಬಂದಿರಲಿಲ್ಲ, ಎಫ್ ಐ ಆರ್ ಫೈಲ್ ಆಗಿರಲಿಲ್ಲ, ಇನ್ನು C I D investigation complete ಆಗಿಲ್ಲ. ಕುನ್ನಾ ರಿಪೋರ್ಟ್ ಸ್ಕ್ವೇರ್ ಆಗಿ ಹೇಳಿದ್ದಾರೆ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ. ಎಫ್ ಐ ಆರ್ ಅಲ್ಲಿ K S C administrative committee ಅವರೇ ಕಾರಣಕರ್ತರು ಅಂತ ಮಾಡಿದ್ದಾರೆ. ಈ ಒಂದು ಇರುವಾಗ ಯಾವ ನೈತಿಕ ಹೊಣೆ ಅಂತೂ ಹಳೆ ಕಮಿಟಿಯಲ್ಲಿದ್ದಂಥ ನಾಲ್ಕು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನಮ್ಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ನಾವು ಕೇಳೋದಷ್ಟೇನೆ, ನಮ್ಮ ಎಲ್ಲ ಸದಸ್ಯರುಗಳಿಗೆ ಈ ಕಾಲ್ತುಳಿತ ಪ್ರಕರಣದಲ್ಲಿ ಯಾರ್ಯಾರು ಇದ್ರು ಹಳೆ ಕಮಿಟಿನಲ್ಲಿ, ನಮ್ಮಲ್ಲೂ ಇಬ್ಬರು ಮೂವರು ನಮ್ಮವರು ಇದ್ದಾರೆ, ಅವರು ಸಮರ್ಥರಿದ್ದಾರೆ, ಅವ್ರಿಗಿನ್ನ ಅನುಭವ ಇರೋರು ಇದ್ದಾರೆ, ವೃತ್ತಿನಲ್ಲಿ ಎಜುಕೇಟ್ ಆಗಿರೋರು ಇದ್ದಾರೆ. ಆದ್ರೂ ಒಂದು ಮಾರಲ್ ಗ್ರೌಂಡ್ಸಲ್ಲಿ ಒಂದು ಕೈ ಬಿಟ್ಟಿದ್ದೀವಿ. ನೈತಿಕ ಹೊಣೆ ಮೇಲೆ ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ನಮ್ದು ಇನ್ನೊಂದ್ಸತಿ ಕಳಕಳಿ ಪ್ರಾರ್ಥನೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಹಳೆ ಕಮಿಟಿನಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಕಮಿಟಿನಲ್ಲಿದ್ದವರು ಈ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಯಾವುದಕ್ಕೆ ನೈತಿಕ ಹಕ್ಕಿಲ್ಲ ಅವ್ರಿಗೆ. ಅವ್ರು ಮಾಡಿದ್ರು ನಮ್ಮ ಸದಸ್ಯರು ಯಾವುದೇ ಕಾರಣಕ್ಕೂ ಅವ್ರಿಗೆ ವೋಟ್ ಮಾಡಂಗಿಲ್ಲ. ಸೊ
ನೈತಿಕತೆಯನ್ನು ನಾಲ್ಕು ತಿಂಗಳಿಗೆ ಮಾತ್ರ ಸೀಮಿತ ಅನ್ನೋ ಪ್ರಶ್ನೆ ಬರ್ತಾ ಇದೆ.
ಇವ್ ನೈತಿಕತೆಯಲ್ಲಿ ಏನೂ ಆಗೇ ಇಲ್ಲ ಸರ್. ನೈತಿಕತೆ ಗೊತ್ತಿರೋರು ವೆಯ್ಟ್ ಮಾಡ್ಬೇಕು ತಾನೆ, ಇನ್ವೆಸ್ಟಿಗೇಷನ್ ಆಗಬೇಕು, ಕಂಪ್ಲೀಟ್ ಆಗಬೇಕು, ಯಾರು ಹೊಣೆಗಾರಿಕೆ ಅಂತ ಆಗಬೇಕು. ಕುನ್ನಾ ರಿಪೋರ್ಟಲ್ಲಿ ಆಲ್ರೆಡಿ ಯಾರು ಹೊಣೆಗಾರಿಕೆ ಅಂತ ಆಲ್ರೆಡಿ ಅಂಥದ್ದು ಇಟ್ಕೊಂಡು ತಿರ್ಗಾ ನೈತಿಕ ಹೊಣೆನಲ್ಲಿ ರಾಜೀನಾಮೆ ಕೊಟ್ಟವ್ರಿಗೆ ಮತ್ತೆ ಸ್ಪರ್ಧೆ ಮಾಡ್ತಾ ಇರೋದು ಯಾವ ರೀತಿ ನೈತಿಕ ಹೊಣೆ ನೀವು ಹೇಳಿ?
ಏನು ಅಂತಂದರೆ ಈಗ ಕ ಬೆಂಗಳೂರಿನವರ ಫ್ಯಾನ್ಸ್ ಎಷ್ಟು ಕ್ರಿಕೆಟ್ಗೆ ಎಂಜಾಯ್ ಮಾಡ್ತಾಯಿದ್ರು, ಕ್ರಿಕೆಟ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು, ಸಪೋರ್ಟ್ ಮಾಡಿದ್ರು. ಆರ್ ಸಿ ಬಿ ಗೆದ್ದು ಗೆದ್ದ ಮೇಲಂತೂ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಅವರ ಎಕ್ಸ್ಪೀರಿಯನ್ಸ್ಗೆ ನಾವು ಗ್ರೌಂಡೇ ಇಲ್ಲ, ಇವಾಗ ಸ್ಟೇಡಿಯಂ ಕಳ್ಕೊಂಬಿಟ್ಟಿದ್ದೀವಿ. Venkatesh Prasad ಅವ್ರು ಹೇಳಿದಾಗೆ ನಾವು ಅದು ಆರ್ ಸಿ ಬಿ ಫ್ರಾಂಚೈಸಿ ಬೇರೆ ಪುಣೆಗೋ ಎಲ್ಲಿಗೋ ಶಿಫ್ಟ್ ಆಗುತ್ತೆ ಅನ್ನೋದೊಂದು ಮಾಹಿತಿ ಬಂದಿದೆ. ಸೊ ಅದರಿಂದ ಫ್ಯಾನ್ಸ್ಗೆ ಎಷ್ಟು ದುಃಖ ಆಗಿರಬೇಕು. ಆ್ಯಂಡ್ ಇಂಥ ಒಂದು ಬೆಂಗಳೂರು ಅಂತ ಒಂದು ವೆನ್ಯೂ, ಹಿಸ್ಟಾರಿಕ್ ವೆನ್ಯೂ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ತುಂಬಾ ಫೇಮಸ್. ಆ ಗ್ರೌಂಡು ನಾವು ಅದನ್ನು ತಿರ್ಗಾ ವಾಪಸ್ ತೊಗೊಂಡು ಬರಬೇಕು. ಅದಕ್ಕೆ ಏನು ಬೇಕೋ ಅದನ್ನು ಮಾಡಲೇಬೇಕಾಗತ್ತೆ, ಮಾಡ್ಬೋದು. ಅದು ಸೇಫ್ಟಿ ಆಡಿಟ್ಸ್ ಎಲ್ಲ ಆಗಿರುತ್ತೆ, ರೆಕಮೆಂಡೇಷನ್ ಆಗಿದೆ, ಈ ಥರ ಸ್ಟೇಡಿಯಂ ಈ ಥರ ಮೇಂಟೈನ್ ಮಾಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ಬೋದು. ಅದು ಅದು ಆಲ್ರೆಡಿ ರೆಕಮೆಂಡೇಷನ್ಸ್ ಇದೆ, ಒಂದೂ ಅದನ್ನು ಇವರು ಶುರುನೂ ಮಾಡಿಲ್ಲ. ಸೊ ಅದನ್ನು ಸುಮಾರು ಅದು ಚಾಲೆಂಜಸ್ ಇದೆ, ಅದನ್ನು ತಿರ್ಗಾ ರೀಬಿಲ್ಡ್ ಮಾಡಬೇಕಾಗತ್ತೆ. ತಿರ್ಗಾ ನಮ್ಮ ಫ್ಯಾನ್ಸ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಅದು ಮಾಡ್ಬೋದು.